ನಮಸ್ಕಾರ ಸ್ನೇಹಿತರೆ. ಸರ್ಕಾರವು 60 ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ವಿಶೇಷ ಸೌಲಭ್ಯಗಳು ಮತ್ತು ಹೆಚ್ಚುವರಿ ಭದ್ರತೆ ನೀಡಲು ಹೊಸ ಯೋಜನೆಗಳನ್ನು ಜಾರಿಗೆ ತಂದಿದೆ. ನಮ್ಮ ಸಮಾಜದಲ್ಲಿ ಹಿರಿಯರ ಪಾತ್ರ ಮಹತ್ವದ್ದಾದ್ದರಿಂದ ಅವರ ಭವಿಷ್ಯವನ್ನು ಸುರಕ್ಷಿತವಾಗಿಡಲು ಈ ಕ್ರಮವನ್ನು ಕೈಗೊಳ್ಳಲಾಗಿದೆ. ಮೊದಲನೇದು ಬ್ಯಾಂಕ್ ಹಾಗೂ ಹೂಡಿಕೆ ಸೌಲಭ್ಯ. ಬ್ಯಾಂಕ್ ಹಾಗೂ ಪೋಸ್ಟ್ ಆಫೀಸ್ನಲ್ಲಿರುವ ಸ್ಥಿರ ಠೇವಣಿ ಹಾಗೂ ಇತರೆ ಉಳಿತಾಯ ಯೋಜನೆಗಳಲ್ಲಿ ಹಿರಿಯ ನಾಗರಿಕರಿಗೆ ಸಾಮಾನ್ಯ ಬಡ್ಡಿ ದರಕ್ಕಿಂತ 0.5% ಹೆಚ್ಚುವರಿ ಬಡ್ಡಿ ಲಭ್ಯವಾಗಲಿದೆ. ಉದಾಹರಣೆಗೆ, ಸಾಮಾನ್ಯರಿಗೆ 7.7% ಬಡ್ಡಿ ಸಿಕ್ಕರೆ ಹಿರಿಯ ನಾಗರಿಕರಿಗೆ 7.5% ದೊರೆಯುತ್ತದೆ. ಇದರಿಂದ ನಿವೃತ್ತಿಯ ನಂತರ ಭದ್ರತಾ ಆದಾಯ ದೊರೆಯುವಂತಾಗಿದೆ. ಇನ್ನು ಎರಡನೇದು ಆರೋಗ್ಯ ಹಾಗೂ ವಿಮೆ ಸೌಲಭ್ಯ. 60 ವರ್ಷ ಮೇಲ್ಪಟ್ಟವರಿಗೆ ವಿಶೇಷ ಆರೋಗ್ಯ ವಿಮೆ ಯೋಜನೆಗಳು ಸಿಗಲಿವೆ. ಆಸ್ಪತ್ರೆಗಳಲ್ಲಿ ತುರ್ತು ಚಿಕಿತ್ಸೆಗೆ ರಿಯಾಯಿತಿ ದೊರೆಯುತ್ತದೆ ಹಾಗೂ ಔಷಧಿ ಖರೀದಿಯಲ್ಲಿ ಕೂಡ ವಿಶೇಷ ಕಡಿತ ನೀಡಲಾಗುತ್ತದೆ. ಇನ್ನೊಂದು ಸಾರಿಗೆ ರಿಯಾಯಿತಿ. ರೈಲು, ಬಸ್ ಹಾಗೂ ವಿಮಾನ ಪ್ರಯಾಣದಲ್ಲಿ ಹಿರಿಯ ನಾಗರಿಕ ರಿಯಾಯಿತಿ ಕೊಡಲಾಗುತ್ತದೆ. ವಿಶೇಷವಾಗಿ ರೈಲು ಪ್ರಯಾಣದಲ್ಲಿ ಮಹಿಳಾ ಹಿರಿಯರಿಗೆ 50% ಹಾಗೂ ಪುರುಷರಿಗೆ 40% ರಿಯಾಯಿತಿ ದೊರೆಯುತ್ತದೆ. ಇನ್ನು ನಾಲ್ಕನೇದು ಪಿಂಚಣಿ ಹಾಗೂ ಕಲ್ಯಾಣ ಯೋಜನೆಗಳು. ಹಿರಿಯ ನಾಗರಿಕರಿಗಾಗಿ ಪಿಂಚಣಿ ಯೋಜನೆಗಳು ಲಭ್ಯವಾಗುತ್ತವೆ. ಇದರಿಂದ ಪ್ರತಿ ತಿಂಗಳು ನಿಯಮಿತ ಆದಾಯ ಸಿಗುತ್ತದೆ. ಹಲವು ರಾಜ್ಯಗಳಲ್ಲಿ ಹಿರಿಯ ನಾಗರಿಕರಿಗೆ ಮಾಸಿಕ ಧನ ಸಹಾಯ ಕೂಡ ನೀಡಲಾಗುತ್ತದೆ. ಹೀಗಾಗಿ ಸ್ನೇಹಿತರೆ, ಸರ್ಕಾರ ಕೈಗೊಂಡಿರುವ ಈ ಎಲ್ಲ ಕ್ರಮಗಳು ಹಿರಿಯ ನಾಗರಿಕರಿಗೆ ಆರ್ಥಿಕ ಭದ್ರತೆ, ಆರೋಗ್ಯ ರಕ್ಷಣೆ ಮತ್ತು ಗೌರವಯುತ ಜೀವನ ನೀಡುವಲ್ಲಿ ಸಹಾಯವಾಗುತ್ತವೆ. ನಿಮ್ಮ ಮನೆಯಲ್ಲಿ 60 ವರ್ಷ ಮೇಲ್ಪಟ್ಟವರು ಇದ್ದರೆ ಅವರಿಗೆ ಈ ಮಾಹಿತಿಯನ್ನು ಹಂಚಿಕೊಳ್ಳಿ. ನಿಮ್ಮ ಅಭಿಪ್ರಾಯ ಏನು? ಇನ್ನು ಯಾವ ಸೌಲಭ್ಯಗಳು ಸೇರಬೇಕಿತ್ತು ಎಂದು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ತಿಳಿಸಿ.